ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರಸಂಬ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸರಸಂಬ ಅಡಿಯಲ್ಲಿ ಬರುವ ಸರ್ಕಾರಿ ಪ್ರೌಢಶಾಲೆ ಸರಸಂಬದಲ್ಲಿ ಮಾನ್ಸೂನ್ ಮಳೆಗಾಲ ಪ್ರಾರಂಭವಾದ ಕಾರಣ ಸಾಂಕ್ರಾಮಿಕ ರೋಗಗಳಾದ ಮಲೇರಿಯಾ, ಡೇಂಗ್ಯೂ, ಚಿಕನ್ಗುನ್ಯಾ ಹಾಗೂ ವಾಂತಿಭೇದಿ ಪ್ರಕರಣ ತಡೆಗಟ್ಟುವ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಡೇಂಗ್ಯೂ ಒಂದು ಮಾರಣಾಂತಿಕ ಕಾಯಿಲೆಯಾಗಿದ್ದು ಇದರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳುವುದು ತುಂಬಾ ಮುಖ್ಯವಾಗಿದೆ. ಕಾರಣ ನಿಮ್ಮ ನಿಮ್ಮ ಮನೆಯಲ್ಲಿ ಶೇಖರಿಸಿದ ನೀರನ್ನು ಎರಡು ದಿವಸಕ್ಕೊಮ್ಮೆ ಸ್ವಚ್ಛವಾಗಿ ತೊಳೆದು ತುಂಬಬೇಕು ಹಾಗೂ ನೀರಿನಲ್ಲಿ ಕ್ರಿಮಿಗಳು ಆಗದ ಹಾಗೆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವ ಬಗ್ಗೆ ಅರಿವು ಮೂಡಿಸಲಾಯಿತು. ಹಾಗೂ ಕುಡಿಯುವ ನೀರು ಕಾಸಿ, ಆರಿಸಿ, ಸೋಸಿ ಕುಡಿಯಬೇಕು ಹಾಗೂ ನಿಮ್ಮ ಮನೆ ಸುತ್ತಮುತ್ತ ರಸ್ತೆ ಚರಂಡಿಗಳು ಸ್ವಚ್ಛವಾಗಿಡಲು ತಿಳಿಸಲಾಯಿತು. ಆರೋಗ್ಯವೇ ಭಾಗ್ಯ ಎಂಬ ನಾನುಡಿಯಂತೆ ಎಲ್ಲರೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ತಿಳಿಸಲಾಯಿತು. ಹಾಗೂ ಜ್ವರ ಪ್ರಕರಣ ಕಂಡು ಬಂದರೆ ಸಮೀಪದ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ತೆಗೆದುಕೊಳ್ಳಲು ತಿಳಿಸಲಾಯಿತು. ಹಾಗೂ ಇನ್ನುಳಿದ ರಾಷ್ಟ್ರೀಯ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಶ್ರೀ ನಾಗನಾಥ್ ಕವಳೆ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಮಾತನಾಡಿದರು. ಹಾಗೂ ಶಾಲೆಯ ಮುಖ್ಯ ಗುರುಗಳು ಶ್ರೀಮತಿ ಜ್ಯೋತಿ ರೂಪ್ನೂರೆ ಮಾತನಾಡಿದರು. ಹಾಗೂ ಶ್ರೀ ಮಂಜುನಾಥ್ ಬಕ್ರೆ ಹಾಗೂ ಶಾಲೆಯ ಸಿಬ್ಬಂದಿ ಹಾಗೂ ಶ್ರೀಮತಿ ಕಲಾವತಿ ಆಶಾ ಕಾರ್ಯಕರ್ತೆಯರು ಹಾಗೂ ಶಾಲೆಯ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ವರದಿ Aland, Bayalu TV news.
Egypt Aedes Egypt ಅಂತ ಒಂದು ಹೆಣ್ಣು ಸೊಳ್ಳೆಯಿಂದ ಈ ಒಂದು ಡೇಂಗ್ಯೂ ಜ್ವರವನ್ನು ಬರುತ್ತದೆ. ಹೆಣ್ಣು ಸೊಳ್ಳೆ, ಗಂಡು ಸೊಳ್ಳೆಯಿಂದಲ್ಲ. ಗಂಡು ಸೊಳ್ಳೆ ಅದು ಬರೇ ಜ್ಯೂಸ್ ಅಂದರೆ ರಕ್ತ ಜ್ಯೂಸ್ ಅಂತ ಕುಡಿ, ಅದು ಮುಖ್ಯ ಆಹಾರ ಜ್ಯೂಸ್ ಕುಡಿತದ. ಬಟ್ ಅದು ಇಡೀಸ್ ಈಜಿಪ್ಟ್ ಅಂತ ಸೊಳ್ಳೆ ಇದು ಮನುಷ್ಯನ ರಕ್ತ ಹೀರಿ ಬದುಕುತ್ತದೆ. ನಾವು ದಿನನಿತ್ಯದಲ್ಲಿ ಇದು ಈ ಈ ಮಲೇರಿಯಾ ಈ ಒಂದು ಸೊಳ್ಳೆಯು ಹಗಲು ಹೊತ್ತಿನಲ್ಲಿ ಹೆಚ್ಚಾಗಿ ಕಚ್ಚುತ್ತದೆ. ರಾತ್ರಿ ಹೊತ್ತಿನಲ್ಲ, ಹಗಲು ಹೊತ್ತಿನಲ್ಲಿ ಹೆಚ್ಚಾಗಿ ಈ ಇಡೀಸ್ ಈಜಿಪ್ಟ್ ಅಂತ ಸೊಳ್ಳೆಯು ಕಚ್ಚುತ್ತದೆ. ಇದರಿಂದ ನಾವು ಪಾರಾಗುವುದರಿಂದ ನಮಗೆ ಇದು ಯಾವುದೇ ರೋಗ ಬರುವುದು ತಡೆಗಟ್ಟಬಹುದು. ಇದು ಹಗಲು ಹೊತ್ತಿನಲ್ಲಿ ಒಬ್ಬರಿಂದ ಒಬ್ಬರಿಗೆ ಇದು ಅಂತ ರೋಗ ಇದು. ಈಗ ಡೇಂಗ್ಯೂ ಜ್ವರ ಇದ್ದಂಥ ರೋಗಿಯು ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲೇ ಬೇ ಎಲ್ಲಾದರೂ ಇದ್ದರೆ ಸೋಂಕಿತ ವ್ಯಕ್ತಿಯಿಂದ ಈ ಡೇಂಗ್ಯೂ ವೈರಸ್ ಅನ್ನು, ಈ ಒಂದು ಸೊಳ್ಳೆಯನ್ನು ಕಚ್ಚಿ ಆರೋಗ್ಯವಂತ ಮಗ ಆರೋಗ್ಯವಂತ ಜನರಿಗೆ ಇದು ಕಚ್ಚುವುದರಿಂದ ಸುಮಾರು ಮೂರರಿಂದ ಹದಿನಾಲ್ಕು ದಿನದಲ್ಲಿ ಈ ಒಂದು ಡೇಂಗ್ಯೂ ಜ್ವರ ಬರ್ತದೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.